ಇದೆ ಮಂಜಣ್ಣನ ಬರ್ತಡೇ ದಿನನೇ ಮುಹೂರ್ತ ಇಟ್ಕೊಂಡಿದ್ಯಾ ನೀನು ಅಂತ. ಸೊ ನಿಮ್ಮೆಲ್ಲರ ಕಡೆಯಿಂದ ಮಂಜಣ್ಣನಿಗೆ ಹ್ಯಾಪಿ ಬರ್ಡೇ. ಇನ್ನೊಂದು ಈಗಾಗಲೇ ಒಂದು ಐವತ್ತು ಪಿಕ್ಚರ್ ಮಾಡಿದ್ದಾರೆ.
ಇವತ್ತು ಏನ್ ಬೇಕಾದ್ರೂ ಕೊಟ್ಬಿಡ್ತಾರಂತೆ.
ಮತ್ತು ಸಿಟಿ ಲೈಟ್ಸ್ ಬಗ್ಗೆ ಹೇಳಬೇಕು ಅಂದರೆ, ವಿಜಿ ನಿರ್ದೇಶಕನಾಗಿ ಮೂರನೇ ಚಿತ್ರ. ಸೊ ಇದು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ, ಜನಗಳ ಆಶೀರ್ವಾದದಿಂದ ಗೆದ್ದರೆ ಹ್ಯಾಟ್ರಿಕ್ ನಿರ್ದೇಶಕ. ಮತ್ತು ವಿಜಯದಲ್ಲಿ ನಾವು ನೋಡಿರೋದೇನು ಅಂದರೆ, ತನಗೆ ಯಾವ ಕಾರ್ನರ್ ಗೊತ್ತಿರಲ್ವೋ ಆ ಕಾರ್ನರ್ನ ಮುಟ್ಟಕ್ಕೆ ಹೋಗಲ್ಲ. ಸಪೋಸ್ ಅದ್ರ ಬಗ್ಗೆ ಗೊತ್ತು ತಿಳ್ಕೋಬೇಕು ಅಂದರೆ ಆ ಒಂದು ವರ್ಗನ ಮನೆಗೆ ಕರೆಸಿ ಒಂದು ಸ್ಕ್ರೀನ್ ಪ್ಲೇ ವಿಚಾರದಲ್ಲಿ ಕೂರಿಸ್ಕೋತಾನೆ. ಸೊ ಇದನ್ನು ನಾನು ನೋಡ್ದಂಗೆ ಸುಮಾರು ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನ ಕರೆದು ಅವ್ರು ನೋಡಿರುವಂಥ ಒಂದು ಘಟನೆಗಳನ್ನ ಕೇಳಿ ಅದ್ರ ಪರಾಮರ್ಶೆ ಮಾಡಿ ಮಾಡಿರುವಂಥ ಚಿತ್ರಕಥೆ ತುಂಬಾ ನೈಜವಾಗಿ ಮೂಡಿಬಂದಿದೆ. ಸೊ ಅವರು ಫಸ್ಟ್ ಟೈಮ್ ವಿನಯ್ ಅವ್ರನ್ನ ಇದು ಕ್ಯಾಶ್ ಮಾಡಬೇಕು ಅಂದಾಗ ಇಡೀ ತಂಡ ಹ್ಞೂ ಅಂತು. ಏಕೆಂದರೆ ಆ ಒಂದು ರಗ್ಗಡ್ ಲುಕ್ಕು ಇದು ಬೇಕಿತ್ತು. ಸೊ ಅವ್ರನ್ನ ಮತ್ತು ಮೋನಿಷಾಗೆ ಫಸ್ಟ್ ಸಿನಿಮಾ, ಫಸ್ಟ್ ಟೈಮ್ ಅವರು ಮೇಕಪ್ ಹಾಕ್ಕೊಂಡು ಫೋಟೋಶೂಟ್ಗೆ ಹೋದಾಗ ನಾನು ಹತ್ರ ಹೋಗ್ಬಿಟ್ಟು ಹೇಳಿದೆ, ನಿಮ್ಮ ತಂದೆ ಮಾಡೋ ಆ್ಯಕ್ಟಿಂಗಲ್ಲಿ ಹತ್ತು ಪರ್ಸೆಂಟ್ ನೀನು ಮಾಡ್ಬಿಟ್ರು ಹತ್ತು ವರ್ಷ ಆಳ್ತೀಯ ಅಂತ. ಬಟ್ ಆ ಹುಡುಗಿ ಹಂಡ್ರೆಡ್ ಪರ್ಸೆಂಟೇ ಮಾಡಿದ್ಲು. ಮತ್ತು ಇಡೀ ಟೀಮ್ ನೋಡಿದಾಗ ಖುಷಿಯಾಗುತ್ತೆ. ಯೋಗಿ, ನಮ್ಮ ಸತೀಶ್ ಸರು ಎಲ್ಲ ನಮ್ಮ ಯಂಗ್ ಹೀರೋಸ್ ಎಲ್ಲ ಬಂದು ವಿಜಿ ಬೆನ್ನಿಗೆ ನಿಂತಿರೋದು, ಮತ್ತು ವಿಜಿ ಸಂಪಾದನೆ ಮಾಡಿರೋದು ಇದೊಂದು ಆಸ್ತಿ. ಸೊ ಒಳ್ಳೇದಾಗಲಿ ಇಡೀ ತಂಡಕ್ಕೆ. ಕಾಕ್ರೋಚ್ ಸುಧಿಯವರು, ಚರಣ್ ರಾಜ್ ಸರು, ನಮ್ಮ ಮಾಸ್ಟ್ರು, ಎಲ್ರಿಗೂ thank you. ಇದೆ ಮಂಜಣ್ಣನ ಬರ್ತಡೇ ದಿನನೇ ಮುಹೂರ್ತ ಇಟ್ಕೊಂಡಿದ್ಯಾ ನೀನು ಅಂತ. ಸೊ ನಿಮ್ಮೆಲ್ಲರ ಕಡೆಯಿಂದ ಮಂಜಣ್ಣನಿಗೆ ಹ್ಯಾಪಿ ಬರ್ಡೇ. ಇನ್ನೊಂದು ಈಗಾಗಲೇ ಒಂದು ಐವತ್ತು ಪಿಕ್ಚರ್ ಮಾಡಿದ್ದಾರೆ.
ಇವತ್ತು ಏನ್ ಬೇಕಾದ್ರೂ ಕೊಟ್ಬಿಡ್ತಾರಂತೆ.
ಮತ್ತು ಸಿಟಿ ಲೈಟ್ಸ್ ಬಗ್ಗೆ ಹೇಳಬೇಕು ಅಂದರೆ, ವಿಜಿ ನಿರ್ದೇಶಕನಾಗಿ ಮೂರನೇ ಚಿತ್ರ. ಸೊ ಇದು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ, ಜನಗಳ ಆಶೀರ್ವಾದದಿಂದ ಗೆದ್ದರೆ ಹ್ಯಾಟ್ರಿಕ್ ನಿರ್ದೇಶಕ. ಮತ್ತು ವಿಜಯದಲ್ಲಿ ನಾವು ನೋಡಿರೋದೇನು ಅಂದರೆ, ತನಗೆ ಯಾವ ಕಾರ್ನರ್ ಗೊತ್ತಿರಲ್ವೋ ಆ ಕಾರ್ನರ್ನ ಮುಟ್ಟಕ್ಕೆ ಹೋಗಲ್ಲ. ಸಪೋಸ್ ಅದ್ರ ಬಗ್ಗೆ ಗೊತ್ತು ತಿಳ್ಕೋಬೇಕು ಅಂದರೆ ಆ ಒಂದು ವರ್ಗನ ಮನೆಗೆ ಕರೆಸಿ ಒಂದು ಸ್ಕ್ರೀನ್ ಪ್ಲೇ ವಿಚಾರದಲ್ಲಿ ಕೂರಿಸ್ಕೋತಾನೆ. ಸೊ ಇದನ್ನು ನಾನು ನೋಡ್ದಂಗೆ ಸುಮಾರು ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನ ಕರೆದು ಅವ್ರು ನೋಡಿರುವಂಥ ಒಂದು ಘಟನೆಗಳನ್ನ ಕೇಳಿ ಅದ್ರ ಪರಾಮರ್ಶೆ ಮಾಡಿ ಮಾಡಿರುವಂಥ ಚಿತ್ರಕಥೆ ತುಂಬಾ ನೈಜವಾಗಿ ಮೂಡಿಬಂದಿದೆ. ಸೊ ಅವರು ಫಸ್ಟ್ ಟೈಮ್ ವಿನಯ್ ಅವ್ರನ್ನ ಇದು ಕ್ಯಾಶ್ ಮಾಡಬೇಕು ಅಂದಾಗ ಇಡೀ ತಂಡ ಹ್ಞೂ ಅಂತು. ಏಕೆಂದರೆ ಆ ಒಂದು ರಗ್ಗಡ್ ಲುಕ್ಕು ಇದು ಬೇಕಿತ್ತು. ಸೊ ಅವ್ರನ್ನ ಮತ್ತು ಮೋನಿಷಾಗೆ ಫಸ್ಟ್ ಸಿನಿಮಾ, ಫಸ್ಟ್ ಟೈಮ್ ಅವರು ಮೇಕಪ್ ಹಾಕ್ಕೊಂಡು ಫೋಟೋಶೂಟ್ಗೆ ಹೋದಾಗ ನಾನು ಹತ್ರ ಹೋಗ್ಬಿಟ್ಟು ಹೇಳಿದೆ, ನಿಮ್ಮ ತಂದೆ ಮಾಡೋ ಆ್ಯಕ್ಟಿಂಗಲ್ಲಿ ಹತ್ತು ಪರ್ಸೆಂಟ್ ನೀನು ಮಾಡ್ಬಿಟ್ರು ಹತ್ತು ವರ್ಷ ಆಳ್ತೀಯ ಅಂತ. ಬಟ್ ಆ ಹುಡುಗಿ ಹಂಡ್ರೆಡ್ ಪರ್ಸೆಂಟೇ ಮಾಡಿದ್ಲು.
ಮತ್ತು ಇಡೀ ಟೀಮ್ ನೋಡಿದಾಗ ಖುಷಿಯಾಗುತ್ತೆ. ಯೋಗಿ, ನಮ್ಮ ಸತೀಶ್ ಸರು ಎಲ್ಲ ನಮ್ಮ ಯಂಗ್ ಹೀರೋಸ್ ಎಲ್ಲ ಬಂದು ವಿಜಿ ಬೆನ್ನಿಗೆ ನಿಂತಿರೋದು, ಮತ್ತು ವಿಜಿ ಸಂಪಾದನೆ ಮಾಡಿರೋದು ಇದೊಂದು ಆಸ್ತಿ. ಸೊ ಒಳ್ಳೇದಾಗಲಿ ಇಡೀ ತಂಡಕ್ಕೆ. ಕಾಕ್ರೋಚ್ ಸುಧಿಯವರು, ಚರಣ್ ರಾಜ್ ಸರು, ನಮ್ಮ ಮಾಸ್ಟ್ರು, ಎಲ್ರಿಗೂ thank you.